ರೈತರ ಮನವಿಗೆ ಸ್ಪಂದಿಸಿದ ಸತೀಶ್ ಜಾರಕಿಹೊಳಿ.
ಹುಕ್ಕೇರಿ ತಾಲೂಕಾ ರೈತ ಹಿತರಕ್ಷಣಾ ವೇದಿಕೆಯಿಂದ ನಾವೊಂದು ದಿವಸ ಆಂದೋಲನ ಕೈಗೊಂಡಿದ್ದೀವಿ. ಬಹಳ ವರ್ಷಗಳಿಂದ ನೆನೆಗುದಿ ಬಿದ್ದಿರ್ತಕ್ಕಂಥ ಹಿರಣ್ಯಕೇಶಿ ನದಿಯೇ ನೀರು ಬೇಸಿಗೆ ಕಾಲದಲ್ಲಿ ನೀರು ಇರುವುದಿಲ್ಲ. ನೀರು ತುಂಬಿಸ್ಲಿಕ್ಕಂತ ಒಂದು ಹೋರಾಟ ಮಾಡಿದ್ದೀವಿ. ಆ ಹೋರಾಟ ಮಾಡಿದ ನಂತರ ಸನ್ಮಾನ್ಯ ಸತೀಶನ ಜಾರಕಿಹೊಳಿ ಅವರು, ಉಸ್ತುವಾರಿ ಮಂತ್ರಿ ಬೆಳಗಾವಿ, ಇವರನ್ನು ನಾವು ಒಂದು ತಿಂಗಳ ಹಿಂದೆ ಅವ್ರ ಮನೆಯಲ್ಲಿ ಸ್ಪಂದನೆ ಮಾಡಿದಾಗ ಅವರ ನಮ್ಮ ಕರೆಗೆ, ನಮ್ಮ ಸ್ಪಂದನೆಗೆ ಹೋಗೊಟ್ಟು ತ್ವರಿತಗತವಾಗಿ ಈ ನೀರಾವರಿ ಹಿರಣ್ಯಕೇಶಿ ತುಂಬ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತ ಸತೀಶಣ್ಣ ಅವರಿಗೆ ನಾವು ಹಿತರಕ್ಷಣಾ ವೇದಿಕೆಯಿಂದ ಮತ್ತು ಹಿರಣ್ಯಕೇಶಿ ದನಿಯ ಎಲ್ಲ ರೈತ ಬಾಂಧವರಿಂದ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಇಂಥವರಿಗೆ ನಾವು ಕೂಡ ಇದುವರೆಗೂ ಯಾರೂ ಮಾಡದ ಶಾಶ್ವತ ಕೆಲಸವನ್ನು ಮಾಡಿದ್ದಾರೆ. ಇನ್ನೂ ಕೂಡ ಅವರಲ್ಲಿ ವಿನಂತಿ ಇದೆ, ಇದಕ್ಕೆ ಶಾಶ್ವತವಾದ ಪರಿಹಾರವನ್ನು ತಾವು ಮಾಡಿಕೊಡಬೇಕಂತ ಅವರಲ್ಲಿ ಎಲ್ಲ ರೈತರ ಪರವಾಗಿ ಕಳಕಳಿಯಿಂದ ವಿನಂತಿ ಮಾಡ್ಕೋತಾ ಇದ್ದೀವಿ.
ಹಾಂ, ಮಾಡೋದನ್ರಿ ಮೇಡಮ್.
ಹಿರಣ್ಯಕೇಶಿ ನದಿಯ ದಡದೊಳಗೆ ಬೇಸಿಗೆಗಾಲದಾಗ ಸುಮಾರು 5-6 ತಿಂಗಳ ಯಾವ ಸಂದರ್ಭ ಕುಡಿಯಾಕ, ದನಗಳಿಗೆ ಕುಡಿಯಾಕ, ಜನರಿಗೆ ಕುಡಿಯಾಕ ಅಥವಾ ಜಮೀನುಗಳಿಗೆ ನೀರು ಇರ್ತಿದ್ದಿಲ್ಲ. ಈ ಸಂದರ್ಭವನ್ನು ನೋಡಿ ಸಾಮಾನ್ಯ ನಮ್ಮ ಈ ಭಾಗದ ಅನೇಕ ರೈತರು ಅನೇಕ ಬಾರಿ ಎಲ್ಲ ಜನಪ್ರತಿನಿಧಿಗಳಿಗೆ ಮನವಿಯನ್ನ ಸಾಕಷ್ಟು ಬಾರಿ ಕಳೆದ ಒಂದು 25-30 ವರ್ಷದಿಂದ ಮಾಡ್ಕೊಂಡಿದ್ದಾರೆ, ಆಗಿರ್ಲಿಲ್ಲ. ಕಳೆದ ಒಂದು ತಿಂಗಳ ಹಿಂದ ರೈತ ಹಿತರಕ್ಷಣಾ ವೇದಿಕೆ ಅವರೊಂದು ಸಾವಿರಾರು ಜನ ಈ ಭಾಗದ ಜನ ಹಿರಣ್ಯಕೇಶಿ ದಡದ ಮೇಲೆ ಇರ್ತಕ್ಕಂಥ ಅನೇಕ ರೈತರು ಸ್ಟ್ರೈಕ್ ಮಾಡಿ ಒಂದ್ ದಿನದ ಮಟ್ಟಿಗೆ ಇದನ್ನ ಸರ್ಕಾರದ ಗಮನ ಸೆಳೆಯುವ ಅಂತ ಹೇಳಿ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಅವರು ಜಾರಕಿಹೊಳಿ ಅವರ ಗಮನ ಸೆಳೀತಕ್ಕಂಥ ಕೆಲಸ ಮಾಡಿದ್ರು. ಅದು ಮುಂಚೆನೇ ಕೂಡ ಈ ಸ್ಟ್ರೈಕ್ ಮಾಡ್ತೀವಿ, ಆ ರೈತರು ಅದ್ರ ಬಗ್ಗೆ ಅನೇಕ ಹೇಳಿಕೆಗಳನ್ನು ಕೊಟ್ಟಿದ್ರು. ನಾನು ಕೂಡ ನನ್ನ ಜೊತೆಗೆ ಜಿಲ್ಲಾ ಪಂಚಾಯತ್ ಸದಸ್ಯರಂತ ಮಗ್ದುಮ್ ಮಗ್ದುಮ್ ಅವರು.
ಸುಮಾರು ಸುಲ್ತಾನ್ಪುರದಿಂದ ಚಿಕ್ಕಾಲ್ಗುಡ್ಡದವರೆಗೆ ಬರುವಂತ ಎಲ್ಲ ಹಳ್ಳಿಗಳಿಗೆ, ಉದಾಹರಣೆಯಾಗಿ ಹೊಸೂರಾಗ್ಲಿ, ಇಂಗ್ಳಿ ಆಗಲಿ, ಯರಗಟ್ಟಿ, ಯರ್ನಾಳ್, ಬಡ್ಕುಂದ್ರಿ, ಕುರ್ನಿ, ಚಿಕ್ಕಾಲ್ಗುಡ್ಡ, ಗೋತ್ರಿ, ಅರ್ಜುನವಾಡ್, ಹೆಬ್ಬಾಳ್ ಈ ಮುಂತಾದ ಗ್ರಾಮಗಳಿಗೆ ಈ ಸುಮಾರು 3-4 ತಿಂಗಳಿಂದ ಹಿರಣ್ಯಕೇಶಿ ನದಿ ಬರಿದಾಗಿದ್ದು, ಆ ಎಲ್ಲ ರೈತರು ನಮ್ಮ ಕ್ಷೇತ್ರದ ಶಾಸಕರಾದ ಶ್ರೀ ಸತೀಶನ ಜಾರಕಿಹೊಳಿ ಅವರಿಗೂ ಹಾಗೂ ಜಿಲ್ಲಾ ಮಂತ್ರಿಗಳಾದವರಿಗೆ ಎಲ್ಲ ರೈತರು ಮನವಿ ಮಾಡಿಕೊಂಡಾಗ, ಈ ನೀರು ತುಂಬಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕಂತ ಅಂದ್ಕೊಂಡಾಗ, ಹಿರಿಯರಾದ ಶ್ರೀ ಶಶಿಕಾಂತಣ್ಣ ನಾಯ್ಕರವರ ಒಂದು ಸಲಹೆ ಸೂಚನೆಯ ಮೇರೆಗೆ ಹಾಗೂ ಈ ಭಾಗದ ಎಲ್ಲ ರೈತರ ಒಂದು ಒಪ್ಪಿಗೆಯ ಮೇರೆಗೆ ಈ ಯರ್ನಾಳ್ ಬ್ಯಾರೇಜ್ಗೆ ಸುಮಾರು 200 ಹಾರ್ಸ್ಪವರ್ ನೀರು ಎತ್ತಿ ಮುಗಿಯುವಂಥ ಒಂದು ನೀರು ಮೋಟರ್ ಪಂಪ್ಸೆಟ್ಗಳನ್ನು ನಮ್ಮ ಹುಣಸಾಳ್ ಶುಗರ್ಸ್, ಸತೀಶ್ ಶುಗರ್ಸ್ ವತಿಯಿಂದ ಅವರ ಸಿಬ್ಬಂದಿಯವರ ಒಂದು ಸಹಕಾರದಿಂದ ಇವತ್ತು ಮೋಟರ್ಗಳು, ಮೂರು ಮೋಟರ್ಗಳು ಪ್ರಾರಂಭ ಆಗಿ.
ಹಿರಣ್ಯಕೇಶಿ ಒಡಲು ಬರಿದಾಗಿದ್ದನ್ನ ಎಲ್ಲ ಅಧಿಕಾರಿಗಳಿಗೂ ಎಲ್ಲ ರಾಜಕೀಯ ಮುಖಂಡರಿಗೂ ಹೇಳಿದಾಗ ಕೂಡ ನಮಗೆ ಸರಿಯಾದ ಸ್ಪಂದನೆ ಆಗಲಿಲ್ಲ. ಆದರೂ ಕೂಡ ಇತ್ತಿತ್ತಲಾಗಿ ನಾವು ಹಿತರಕ್ಷಣಾ ವೇದಿಕೆಯಿಂದ ಯಾವಾಗ ಹಿರಣ್ಯಕೇಶಿ ಒಡಲು ಬರದಾಗ್ತಿದೋ ರೈತ ಸಮಸ್ಯೆ ಜಾಸ್ತಿ ಆಗ್ತಿದೆ. ಅದಕ್ಕೋಸ್ಕರ ನಾವು ಕಳೆದ ತಿಂಗಳು ಒಂದು ಹೋರಾಟವನ್ನು ನಾವು ಮಾಡಿದ್ದೀವಿ. ಆ ಹೋರಾಟ ಜೋಶಿಯವರ ನೇತೃತ್ವದಲ್ಲಿ, ಸನ್ಮಾನ್ಯ ವಿಶ್ವನಾಥ ಸಾಹೇಬರ ನೇತೃತ್ವದಲ್ಲಿ ನಾವು ಹೋರಾಟ ಕೈಗೊಂಡಿದ್ವಿ. ಈ ಭಾಗದ ಎಲ್ಲ 12 ಊರಿನ ರೈತರು.